ಬೆಂಕಿ ಕೆನ್ನೆ ಮುಟ್ಟಿ ಡೈಲಾಗ್ ಬಿಟ್ಟ ವರ್ತೂರ್. Varthur Santosh ಮತ್ತು ಬೆಂಕಿ ಖ್ಯಾತಿಯ tanisha kuppanda ಲವ್ ಸ್ಟೋರಿಗೆ ಮತ್ತೆ ಜೀವ ಬಂದಿದೆ. ಟಾಸ್ಕ್ ವಿಚಾರವಾಗಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ಆಗಿದ್ದಂತಹ ಬೆಂಕಿ ಮತ್ತು ವರ್ತೂರ್ ಇದೀಗ ಕಿಚ್ಚನ ಪಂಚಾಯಿತಿಯಲ್ಲಿ ರೊಮ್ಯಾಂಟಿಕ್ ಸೀನ್ಗೆ ಸಾಕ್ಷಿಯಾಗಿದ್ದಾರೆ. ಇನ್ನು ವರ್ತೂರ್ ಹೊಡೆದಿರುವಂತಹ ಡೈಲಾಗ್ಗೆ ತನಿಷಾ ನಾಚಿ ನೀರಾಗ್ಬಿಟ್ಟಿದ್ದಾರೆ. ಆ ದೃಶ್ಯ ಕಂಡು ಸ್ವತಃ ಕಿಚ್ಚನೆ ವಾವ್ ವಾವ್ ಅಂದಿದ್ದಾರೆ. ಅಷ್ಟಕ್ಕೂ ವರ್ತೂರ್ ಹೊಡೆದಂತಹ ಡೈಲಾಗ್ ಯಾವುದು? ಆ ಡೈಲಾಗ್ ಅನ್ನ ಕಿಚ್ಚನ ಪಂಚಾಯತಿಯಲ್ಲಿ ಯಾರಿಗೆಲ್ಲ ಹೊಡೆದ್ರು, ಅದಕ್ಕೆ ಕಿಚ್ಚನ ಪ್ರತಿಕ್ರಿಯೆ ಏನಿತ್ತು ಅನ್ನೋದನ್ನ ಪ್ರೋಮೋದಲ್ಲಿ ತೋರಿಸಲಾಗಿದೆ. ನಮ್ರತಾಳ ಕೆನ್ನೆ ಮುಟ್ಟೋಕೆ ಹೆದರುವಂತಹ ವರ್ತೂರ್ ಸಲೀಸಾಗಿ ತನಿಷಾ ಕೆನ್ನೆ ಮುಟ್ಟಿ ಸಖತ್ತಾಗಿ ಡೈಲಾಗ್ ಬಿಟ್ಟಿದ್ದಾರೆ. ಇನ್ನು ಆ ಡೈಲಾಗ್ ಕೇಳಿಸ್ಕೊಂಡು ಬೆಂಕಿ ನಾಚಿದ್ರೆ ಸುದೀಪ್ ಮೆಚ್ಕೊಂಡಿದ್ದಾರೆ. ಎಸ್, ಪಟಾಕಿ ಯಾರ್ದೇ ಆದ್ರೂ ಹಚ್ಚೋರ್ ನಾವಾಗಿರ್ಬೇಕು ಅನ್ನೋದು ವರ್ತೂರ್ ಹೊಡೆದಂತಹ ವೈರಲ್ ಡೈಲಾಗ್. ಪ್ರಾಥಮಿಕ ಶಾಲೆ ಟಾಸ್ಕ್ ನಲ್ಲಿ ತನಿಷಾರ ಕೆನ್ನೆ ಮೇಲೆ ಬೆರಳಾಡಿಸ್ತಾ ಈ ಡೈಲಾಗ್ ಹೊಡೆದಿದ್ರು. ಅದೇ ಡೈಲಾಗ್ ಅನ್ನ ಕಿಚ್ಚನ ಪಂಚಾಯತಿಯಲ್ಲಿ ಹೇಳಿಸಿದ್ದಾರೆ ಕಿಚ್ಚ ಸುದೀಪ್. ಮೊದಲು ವಿನಯ್ ಕೆನ್ನೆ ಮುಟ್ಟಿ ಹೇಳುವಂತೆ ಸುದೀಪ್ ಒತ್ತಾಯಿಸಿದಾಗ ವಿನಯ್ ಸಖತ್ ನಾಚ್ಕೊಂಡ್ರು. ಆನಂತರ ನಮ್ರತಾ ಕೆನ್ನೆ ಮುಟ್ಟಿ ಡೈಲಾಗ್ ಹೇಳೋ ಧೈರ್ಯವನ್ನ ವರ್ತೂರ್ ಮಾಡ್ಲೇ ಇಲ್ಲ. ನಂತರ ಸುದೀಪ್ ಕರ್ದಿದ್ದೆ ತನಿಷಾರನ್ನ. ಹೌದು, ತನಿಷಾ ಹೆಸರನ್ನ ಕಿಚ್ಚ ಹೇಳ್ತಾ ಇದ್ದಂತೆ ಎಲ್ರೂ ಚಪ್ಪಾಳೆ ತಟ್ಟಿದ್ರು. ಕೆನ್ನೆ ಕೆಂಪಗ್ ಮಾಡ್ಕೊಂಡು ನಾಚ್ತಾನೆ ವರ್ತೂರ್ ಬಳಿ ನಿಂತ್ಕೊಂಡ್ರು ತನಿಷಾ. ತನಿಷಾ ನಾಚುತ್ತಲೇ ಬರ್ತಾ ಇದ್ದಂತೆ ಯಾವುದೇ ಅಳುಕಿಲ್ಲದೆ ಅವರ ಕೆನ್ನೆ ಮುಟ್ಟಿ ಬೆರಳುಗಳನ್ನ ಆಡಿಸ್ತಾ ಡೈಲಾಗ್ ಬಿಟ್ಟೇ ಬಿಟ್ರು ವರ್ತೂರ್. ಇನ್ನು ಡೈಲಾಗ್ ಬಂದ ನಂತರ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಚಪ್ಪಾಳೆ ಜೋರಾಗಿ ಕೇಳ್ಬಂತು. ಅದನ್ ಕಂಡು ಮತ್ತೆ ಬೆಂಕಿ ನಾಚ್ಕೊಂಡ್ರು. ವರ್ತೂರ್ ಮತ್ತು ತನಿಷಾ ಖುಷಿಯಾದಾಗೆಲ್ಲ ಹೀಗೆ ಸರ್ಪ್ರೈಸ್ ಕೊಡ್ತಾನೆ ಇರ್ತಾರೆ. ಆ ಸರ್ಪ್ರೈಸ್ಗೆ ಕಿಚ್ಚ ಮತ್ತೊಂದು ಸರ್ಪ್ರೈಸ್ ನೀಡುವ ಮೂಲಕ ಎಲ್ರನ್ನ ರಂಜಿಸಿದ್ದಾರೆ. Digital desk, Public Music.